ಹೋಗ್ಬೇಡ ಅಲ್ಲಿ.
ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ ಆಗೈತ್ ಮಾಮ ಆಗಲ್ಲ ಅವಾಗೆ.
ನಾವೊಂದ್ ಮಾತು ಹೇಳಿ ವೀರು ಮೈಲಾರಿ ಇಬ್ಬರಿಗ
ಹಾ. ಹಾ. ಹಾ.
ನೋಡ್ಕೋರಿ ತಂದೆ ತಾಯಿನ, ಇಲ್ಲಂದ್ರ ನೀವು ನಿಂದಿರ್ತೀರಿ.
ಮಾಮ.
ಮಾಮ.
ಈಗ ನಿಂಗೆ ಮಾಮ ಇಲ್ಲಿ ರಿಲೇಶನ್ಶಿಪ್ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
I miss
ನಾನು ಮಾಮನ ತಿನ್ಬೇಡ, ನಾವಿಬ್ರು ಅಂತಮ್ರ ಆಗ್ಬಿಡು. ಮುತ್ತು ಮಾಮ ಆರಾಮದಿ?
ಮಾಮ ಅಂತೆ.
ಸವಿ ಸವಿ ನೆನಪು ನೆನಪು ಬೇಡ, ಸವಿ ಸವಿ ಅಟ್ಟ ಸಾಕ.
ಸಾವಿರ ನೆನಪು. ಏಯ್ ನಿನ್ನ ಅಣ್ಣ ಅಂದ್ ಇವತ್ತೇನು ಮಾಮ? ಏಯ್.
ಮಾಮ, ಹಾರು ಗೀರು ಪೂಜಾ ಸಂತೆದು ಮಾಡಿಕೊಟ್ಟು ಬಂದಿಲ್ಲ.
ಏ ಕಿಸಬಾಯಿ, ಹಿಂಗಾಗಿ ಮನ್ಯಾಗ ಜಗಳ ಹಚ್ಬಿಟ್ಟಿ ಬಿಡು.
Thank you, ಧನ್ಯವಾದಗಳು.
ಅಲ್ಲ, ನೀ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದು, ಇವ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದಪ್ಪ. ಮನ್ಯಾಗ ಇಬ್ರು ಗಂಡ ಹೆಂಡತಿ ಊಟ ಮಾಡ್ಕೊಂಡ್ ಕುಂತೀವ, ಇವ ಆರೋಗ್ಯ ಪೂಜೆಗೆ ಸಂತಿ ಮಾಡಿ ಕೊಟ್ಟಿವಂತ. ಆ ಪೂಜೆ ಯಾರೋ ಗೊತ್ತಿಲ್ಲ ಅವನು.
ಆ ಹಾ ಹಾ ಗೊತ್ತಿರ್ಲಾರ್ದ ಸಂತಿ ಚೀಲ ಹೋಗುತ್ತೆ ದಿನ.
ಇವ ಸೃಷ್ಟಿ ಮಾಡಿಬಿಟ್ಟಾನ ಅದನ್ನ ಅಲ್ಲಿ.
Thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗೆ ಮಾಡಿರ್ತೀವಿ. ಹಾ, ಇನ್ನು ಮ್ಯಾಗಿದ್ದ ಶಾಯಿಲ ಮನೆಗೆ ಹೋಗ್ತೀನಿ.
ಬ್ಯಾಡ ಬಿಡು.
ನಮ್ಮ ಜಿಜಿ ಉಳ್ಳಾಗಡ್ಡಿ ಸರ್ ಅವರು ಹತ್ತಿ ಚಿಲ್ಲಿ ಪ್ಲಾಟ್ ಗೀತೆ ಕೇಳ್ಯಾರ, ಹಾಡ್ತೀವ್ರಿ ಅಣ್ಣ, thank you so much ಅಂತ ಹೇಳ್ತಾ 101 ರೂಪಾಯಿ ಕಲಾಕಾಣಿ ಕೊಟ್ರ. ಹಾ ಸರ್, ಹಾಡ್ತೀನಿ ರೀ. ಓಕೆ.
ಓಕೆ, ಎಲ್ಲರೂ ಸ್ವಲ್ಪ ಸಹಕರಿಸಿ, ಹಂಗೆ ಕಮಿಟಿಯವ್ರು ಕೂಡ ಸಹಕರಿಸ್ರಿ. ಯಾಕಂದ್ರೆ ಇಲ್ಲಿ ನಿಲ್ಲಕ್ ಜಾಗ ಇಲ್ಲ, ನಮ್ಮನಿ ಕಲಾ ದೇವ್ರುಗಳು ಬಂದಾವ.
ಹಾ, ದಯವಿಟ್ಟು ದಯವಿಟ್ಟು ಹಾಂ
ಎಲ್ಲಾರು ಅಲ್ಲೇ ಸ್ವಲ್ಪ ಮುಂಗೈ ಪಂಗೈ ಬಡಿಸಾಡಿ ಜಗಳ ತಕೋಬೇಡ್ರಿ.
ದಯವಿಟ್ಟು ಅನುಗೊಳ್ರೆ, ಭಾಳ ದೂರ ದೂರಿಂದ ಬಂದಿರ್ತೀರಿ, ನಮ್ಮ ಕಾರ್ಯಕ್ರಮ ನೋಡಕ ಸಹಕರಿಸ್ರಣ.
ಹಾ.
ತಮ್ಮೆಲ್ಲರ ಪಾದಕ್ಕೆ ಹನಿಮಣದ ಕೇಳ್ಕೊಳ್ತೀನಿ. ಸನ್ಮಾನ ಮಾಡೋರು ಲಾಸ್ಟಿಗೆ ಅರ್ಧ ತಾಸು ಕಾರ್ಯಕ್ರಮ ಇದ್ದ ಟೈಮ್ ನಾವು ಕೊಡ್ತೀವಿ, ಎಲ್ರಿಗೂ ಮಾಡ್ಬಿಡ್ರಿ ಅಂತನ.
ಹಿಂಗಂದ್ ಹೇಳಿ ಅರ್ಧ ತಾಸು ಅಂತ ಸ್ಟೇಜಿಂದ ಹೋಗ್ಬೇಡ ನೀ, ನಾ ಹೋಗ್ತೀವಿ, ನೀನ್ ನಿಂತ್ ಮಾಡ್ಕೊಂಬ.
ದಯವಿಟ್ಟು ನೋಡ್ರಿ ಅಣ್ಣ, ನಮ್ಮ ನಾಳೆ ಹಬ್ಬ ಅದ.
ಅಲ್ಲ, ಅರ್ಧ ತಾಸು ಹೇಳಿಲ್ಲ, ಹೇಳೋದಕ್ಕೆ ಹೇಳ.
ನಮ್ಮನ್ನ ಆಕ್ಚುಲಿ ಶಿವಣ್ಣ 9 ಗಂಟೆಗೆ.
ಅರ್ಧ ತಾಸು ಹೇಳಿ ಇಲ್ಲ, ಅರ್ಧ ತಾಸು ನಿಂತು ಮಾಡಿಸ್ಕೊಂಡ್ ಬಾ ಸನ್ಮಾನ.
ಹಾ ಓಕೆ. ನಮ್ಮ ಶಿವನ್ ಇವತ್ತು 9ಕ್ಕೆ ಕಬ್ಬಿನ ಪಡ ಕರ್ಸ್ಯಾನು. ಅಲ್ಲಿ ಪಡ್ದ ನಿಂತು ನಿಂತು ಲಘು ಫೋನ್ ಬರ್ಲಿಲ್ಲ, ಲೆಕ್ಕ ಹರಿತ ನಾವು ಹಬ್ಬ ಮಾಡೇ ಬರ್ಬೇಕಾಗಿತ್ತು ಇಲ್ಲಿಗತ್ತ.
ಚಾಲು ಚಾಲು.
ಹಾ ಚಲೋ, ಬರೇ ಚಲೋ ಆಟ ಇವತ್ತ.
ಓಕೆ, ಈ ಒಂದು ಗೀತೆ ಯಾರಿಗೂ ಯಾವುದೇ ತರ ಸಂಬಂಧ ಪಟ್ಟದಲ್ಲ, ಏನಲ್ಲ.
ಓನ್ಲಿ ಮುತ್ತನಗಟ್ಟ, ಮುತ್ತನಗ ಶಾಯಿಲಿಗಟ್ಟ.
ಏ
ಆಹಾ ಏಹೇ ಓಹೋ.
ಈ ಸುಮ್ಮನೆ ಮಾರ, ಮನ್ಯಾಗ ಜಗಳ ಹತ್ತಾವು. ಮಗ್ಗಲ ಮನಿ ಅಂಟಿ ಮನೆಗೆ ತಮ್ಮನ ಮಗಳ ಬಂದಾಳ ತಾಯೇನು ಮಾರಿ ಹಾಕ್ಯಾಳ್ರಿ ಚೂಡಿದಾರ. ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರೀದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರೀದಾರ. ಏಕಿ ಕೂದಲ ನೋಡಿ ಜಗದಾಳ ಹುಡುಗರು ಬೆನ್ನ ಹತ್ತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ, ಹುಡುಗ್ಯಾರ ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೆ ಕರಿ ಡ್ರೆಸ್ ಹುಡುಗ್ಯಾರ.
ತಂಗಿ, ನಿನಗೆ ಅದು.
ಮಗ್ಗಲ ಮನಿ ಆಂಟಿ ಮನೆಗೆ, ಮಗ್ಗಲ ಮನಿ ಆಂಟಿ ಮನೆಗೆ, ಮಗ್ಗಲ ಮನಿ ಆಂಟಿ ಮನೆಗೆ ಅವ್ರ ತಮ್ಮಣ್ಣ ಮಗಳ ಬಂದಾಳಂತ. ಏನ ಬಾರಿ ಹಾಕ್ಯಾಳ್ರಿ ಜೋಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಜೋಡಿದಾರ. ಎಡಗಾಲ ಎತ್ತ ತಾಳ ಗಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಗಟ್ಟಿ ಕರಿದಾರ. ಏಕೆ ಕೂದಲ ನೋಡ್ರಿ ಜಗದಾಳ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ.
ಬಂದ ಮಾಡ್ರ.
ಸಾಕು ಬಿಡ. ಏಯ್, ನಿನ್ನ ಕೈ ಕೆಲಸ ಕೊಡ ತಪ್ಪು ಮಾಡಿತ್ತು ನಾವು.
Thank you, ಧನ್ಯವಾದಗಳು. ಸಾಂಗ್ ಇಷ್ಟ ಆಯ್ತಿಲ್ರಿ?
ಹಂಗ ಅರ್ಧಂಬರ್ಧ ಬಂದ್ ಮಾಡ್ಬೇಡ ಏ.
ಎಲ್ಲ ಸ್ವಿಚ್ ಆಫ್ ಆಗಿದೆ.
Okay, thank you.
Song ಇಷ್ಟ ಆಗೈತಿಲ್ರಿ? ಬರ್ಲಿ ಜೋರು ಚಪ್ಪಾಳೆ.